ನಮಸ್ಕಾರ ಸ್ನೇಹಿತರೆ, ಜಗತ್ತಿನ ದೊಡ್ಡಣ್ಣ ಅಂತ ಕರೆಸಿಕೊಳ್ಳುವ ಅಮೆರಿಕ ಇದ್ದಕ್ಕಿದ್ದಂತೆ ಭಾರತದ ಮೇಲೆ ಹಾಕಿರುವ ಎಲ್ಲಾ ಸುಂಕ ಅಂದ್ರೆ ಟ್ಯಾರಿಫ್ಗಳನ್ನ ತೆಗೆದುಹಾಕಲು ಸಿದ್ಧ ಅಂತ ಹೇಳಿದೆ. ಇದನ್ನ ಕೇಳಿದ ತಕ್ಷಣ ನಿಮಗೂ ಖುಷಿಯಾಗಬಹುದು. ಅಬ್ಬಾ, ಇನ್ಮೇಲೆ ಅಮೆರಿಕದಿಂದ ಬರುವ ವಸ್ತುಗಳು ಅಗ್ಗವಾಗುತ್ತೆ, ನಮ್ಮ ದೇಶದ ರಫ್ತು ಹೆಚ್ಚಾಗುತ್ತೆ ಅಂತೆಲ್ಲ ಅನ್ಸಿರಬಹುದು. ಆದರೆ ಕತೆಯಲ್ಲಿ ಒಂದು ದೊಡ್ಡ ಟ್ವಿಸ್ಟ್ ಇದೆ. ಈ ಅಮೆರಿಕ ಸುಮ್ಮನೆ ಏನನ್ನೋ ಮಾಡಲ್ಲ. ಈ ಸುಂಕಗಳನ್ನ ತೆಗಿಬೇಕು ಅಂದ್ರೆ ಭಾರತ 3 ಷರತ್ತುಗಳನ್ನ ಒಪ್ಕೊಂಡ್ಲೇಬೇಕಂತೆ. ಆ ಷರತ್ತುಗಳಾದ್ರೂ ಏನು? ಆ ಕಂಡೀಷನ್ಗಳನ್ನ ಕೇಳಿದ್ರೆ ನಿಮ್ಮ ತಲೆ ಗಿರ್ರನ್ನುತ್ತೆ. ಇಡೀ ಜಗತ್ತಿನ ರಾಜಕೀಯ ಚಿತ್ರಣವನ್ನೇ ಬದಲಾಯಿಸಬಲ್ಲಂತಹ ಷರತ್ತುಗಳವು. ಈ ಷರತ್ತುಗಳನ್ನ ಒಪ್ಕೊಂಡ್ರೆ ಭಾರತಗೆ ಏನು ಲಾಭ, ಏನು ನಷ್ಟ, ಒಂದು ವೇಳೆ ಒಪ್ಪಿಕೊಳ್ಳದಿದ್ರೆ ಏನಾಗುತ್ತೆ, ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಪ್ರಧಾನಿ NarendraModi ಅವರು ಈಗ ಏನ್ ಮಾಡ್ತಾರೆ? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಇವತ್ತಿನ ಈ ವಿಡಿಯೋದಲ್ಲಿದೆ. ಹಾಗಾಗಿ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಡೊನಾಲ್ಡ್ ಟ್ರಂಪ್ ಅಂದ್ರೇನೆ ಅನಿರೀಕ್ಷಿತ ನಡೆಗಳಿಗೆ ಹೆಸರುವಾಸಿ. ಅವರ ಅಮೆರಿಕಾ ಫಸ್ಟ್ ನೀತಿಯಿಂದಾಗಿ ಅನೇಕ ದೇಶಗಳ ಮೇಲೆ, ಅದರಲ್ಲೂ ಚೀನಾ ಮತ್ತು ಭಾರತದ ಮೇಲೆ ಭಾರಿ ಸುಂಕವನ್ನೇ ವಿಧಿಸಿದ್ದಾರೆ. ಆದರೆ ಟ್ರಂಪ್ ಅವರ ಆರ್ಥಿಕ ಸಲಹೆಗಾರ ಹೋವರ್ಡ್ ಲುಟ್ನಿಕ್ ಭಾರತಕ್ಕೆ ಒಂದು ಸಂದೇಶವನ್ನ ರವಾನಿಸಿದ್ದಾರೆ. ಆ ಸಂದೇಶ ಏನ್ ಗೊತ್ತಾ? ನಾವು ನಿಮ್ಮ ಮೇಲಿರುವ 50% ಟ್ಯಾರಿಫ್ ಅನ್ನ ತೆಗೆದುಹಾಕಲು ಸಿದ್ಧವಾಗಿದ್ದೇವೆ, ಆದರೆ ನೀವು ನಮ್ಮ 3 ಷರತ್ತುಗಳನ್ನ ಕೇಳಲೇಬೇಕು ಅಂತ. ಹಾಗಾದ್ರೆ ಅಮೆರಿಕ ಹಾಕಿರುವ ಆ 3 ಷರತ್ತುಗಳಾದ್ರೂ ಏನು? ಮೊದಲನೇ ಷರತ್ತು, ಭಾರತ ರಷ್ಯಾದಿಂದ ಕಚ್ಚಾ ತೈಲ ಖರೀದಿ ಮಾಡೋದನ್ನ ಸಂಪೂರ್ಣವಾಗಿ ನಿಲ್ಲಿಸಬೇಕು. ಶಾಕ್ ಆಯ್ತಾ? ಯಾಕೆ ಈ ಕಂಡೀಷನ್ ಅಂತೀರಾ? ಅಮೆರಿಕ ಮತ್ತು ಪಾಶ್ಚಿಮಾತ್ಯ ದೇಶಗಳ ಪ್ರಕಾರ ಭಾರತ ರಷ್ಯಾದಿಂದ ಅಗ್ಗದ ಬೆಲೆಗೆ ತೈಲವನ್ನ ಖರೀದಿಸ್ತಾಗಿದೆ. ಈ ಹಣದಿಂದಲೇ ರಷ್ಯಾ ಉಕ್ರೇನ್ ಮೇಲೆ ಯುದ್ಧ ಮಾಡಲು ಶಸ್ತ್ರಾಸ್ತ್ರಗಳನ್ನ ಕೊಂಡ್ಕೊಳ್ತಾಗಿದೆ. ಒಂದು ಕಾಲದಲ್ಲಿ ಭಾರತ ತನ್ನ ಒಟ್ಟು ತೈಲದ ಅವಶ್ಯಕತೆಯ ಕೇವಲ 2% ರಷ್ಯಾದಿಂದ ತರಿಸಿಕೊಳ್ತಾಗಿತ್ತು. ಆದರೆ ಈಗ ಅದು 40% ದಾಟಿದೆ. ಹಾಗಾಗಿ ರಷ್ಯಾದ ಆದಾಯಕ್ಕೆ ಕತ್ತರಿ ಹಾಕಬೇಕಾದ್ರೆ ಭಾರತ ತೈಲ ಖರೀದಿ ನಿಲ್ಲಿಸಬೇಕು ಅನ್ನೋದು ಅಮೆರಿಕದ ಮೊದಲ ಮತ್ತು ಮುಖ್ಯವಾದ ಬೇಡಿಕೆ. ಇನ್ನು ಎರಡನೇ ಷರತ್ತು, ಭಾರತ BRICS ಸಂಘಟನೆಯಿಂದ ಹೊರನಡಿಬೇಕು. BRICS ಅಂದ್ರೆ ಬ್ರೆಜಿಲ್, ರಷ್ಯಾ, ಇಂಡಿಯಾ, ಚೀನಾ ಮತ್ತು ಸೌತ್ ಆಫ್ರಿಕಾ ದೇಶಗಳ ಒಂದು ಬಲಿಷ್ಠ ಗುಂಪು. ಈ ಗುಂಪು ಅಮೆರಿಕದ ಡಾಲರ್ನ ಪ್ರಾಬಲ್ಯವನ್ನ ಕಡಿಮೆ ಮಾಡಲು ಡಿ ಡಾಲರೈಸೇಷನ್ ಬಗ್ಗೆ ಮಾತನಾಡ್ತಾಗಿದೆ. ಅಂದ್ರೆ ಅಂತಾರಾಷ್ಟ್ರೀಯ ವ್ಯಾಪಾರವನ್ನ ಡಾಲರ್ ಬದಲು ತಮ್ಮ ತಮ್ಮ ಕರೆನ್ಸಿಗಳಲ್ಲಿ ನಡೆಸುವ ಬಗ್ಗೆ ಚರ್ಚೆಯನ್ನ ಮಾಡ್ತಾಗಿದೆ. ಇದು ಅಮೆರಿಕದ ಹೊಟ್ಟೆಗೆ ಬೆಂಕಿ ಇಟ್ಟಿದೆ. BRICS ಸಂಘಟನೆ ಹೀಗೆಯೇ ಬೆಳೆದ್ರೆ ಜಗತ್ತಿನ ಆರ್ಥಿಕ ಶಕ್ತಿ ಕೇಂದ್ರ ಅಮೆರಿಕದಿಂದ ಬೇರೆ ಕಡೆಗೆ ಶಿಫ್ಟ್ ಆಗಬಹುದು ಅನ್ನೋದು ಅವರ ಭಯವಾಗಿದೆ. ಅದಕ್ಕಾಗಿಯೇ ಭಾರತ ಈ ಗುಂಪಿನಿಂದ ಹೊರಬರಬೇಕು ಅನ್ನೋದು ಅವರ ಎರಡನೇ ಕಂಡೀಷನ್ ಆಗಿದೆ. ಇನ್ನು ಮೂರನೇ ಷರತ್ತು, ಭಾರತ ಅಮೆರಿಕವನ್ನ ಬೆಂಬಲಿಸಬೇಕು. ಇದು ಕೇಳೋಕೆ ಸರಳವಾಗಿ ಕಂಡ್ರೂ ಕೂಡ ಇದರ ಹಿಂದೆ ದೊಡ್ಡ ಅರ್ಥವಿದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾವುದೇ ವಿಷಯ ಬಂದ್ರೂ ಭಾರತ ತನ್ನ ತಟಸ್ಥ ನೀತಿಯನ್ನ ಬಿಟ್ಟು ಅಮೆರಿಕದ ಪರವಾಗಿ ನಿಲ್ಬೇಕು. ಇದು ಚೀನಾದ ವಿಷಯವಿರಲಿ, ರಷ್ಯಾದ ವಿಷಯವೇ ಆಗಿರಲಿ, ಭಾರತ ತಮ್ಮ ಜೊತೆ ನಿಲ್ಲಬೇಕು ಅನ್ನೋದು ಅವರ ಒತ್ತಾಯವಾಗಿದೆ. ಸ್ನೇಹಿತರೆ, ಯೋಚನೆ ಮಾಡಿ, ಈ 3 ಷರತ್ತುಗಳು ಎಂತಹವು? ಒಂದು, ನಮ್ಮ ಆರ್ಥಿಕತೆಗೆ ಕೊಡಲಿಪೆಟ್ಟು. ಎರಡನೇದು, ನಮ್ಮ ವಿದೇಶಾಂಗ ನೀತಿಗೆ ಕೊಡಲಿಪೆಟ್ಟು. ಇನ್ನು ಮೂರನೇದು, ನಮ್ಮ ಸಾರ್ವಭೌಮತ್ವಕ್ಕೆ ಕೊಡಲಿಪೆಟ್ಟು. ಭಾರತ ಇದಕ್ಕೆಲ್ಲ ಒಪ್ಪಿಕೊಳ್ಳಲು ಸಾಧ್ಯವಾ? ಸ್ನೇಹಿತರೆ, ಭಾರತ ಈ ಷರತ್ತುಗಳಿಗೆಲ್ಲ ಸೊಪ್ಪು ಹಾಕೋದಿಲ್ಲ ಅಂತ ಅಮೆರಿಕಾಗೂ ಚೆನ್ನಾಗ್ ಗೊತ್ತು. ಇದೇ ಸಮಯದಲ್ಲಿ SCO ಶೃಂಗಸಭೆಯಲ್ಲಿ ಪ್ರಧಾನಿ ಮೋದಿಯವರು ರಷ್ಯಾ ಅಧ್ಯಕ್ಷ ಪುಟಿನ್ ಮತ್ತು ಚೀನಾ ಅಧ್ಯಕ್ಷ ಝಿ ಜಿನ್ಪಿಂಗ್ ಜೊತೆ ಆತ್ಮೀಯವಾಗಿ ಮಾತುಕತೆ ನಡೆಸಿದ ಫೋಟೋಗಳು ಜಗತ್ತಿನಾದ್ಯಂತ ವೈರಲ್ ಆದವು. ಈ ಫೋಟೋಗಳನ್ನು ನೋಡಿ ಡೊನಾಲ್ಡ್ ಟ್ರಂಪ್ಗೆ ಎಲ್ಲಿಲ್ಲದ ಕೋಪ ಮತ್ತು ಹತಾಶೆ ಉಂಟಾಯಿತು. ಅವರಿಗೆ ಭಾರತ ತಮ್ಮ ಕೈತಪ್ಪಿ ತಮ್ಮ ವಿರೋಧಿಗಳಾದ ರಷ್ಯಾ ಮತ್ತು ಚೀನಾದ ಪಾಳೆಯಕ್ಕೆ ಸೇರಿತು ಅನ್ನೋ ಭಾವನೆ ಮೂಡ್ತು. ತಕ್ಷಣವೇ ಅವರು ಟ್ರೂತ್ ಸೋಷಿಯಲ್ ಖಾತೆಯಲ್ಲಿ ಒಂದು ಪೋಸ್ಟ್ ಅನ್ನ ಹಾಕ್ತಾರೆ. ಆ ಪೋಸ್ಟ್ ಇಡೀ ಜಗತ್ತಿನಲ್ಲಿ ಒಂದು ಸಂಚಲನವನ್ನೇ ಮೂಡಿಸ್ತು. ಆ ಪೋಸ್ಟ್ನಲ್ಲಿ ಏನಿತ್ತು ಅಂದ್ರೆ, ನಾವು ಭಾರತ ಮತ್ತು ರಷ್ಯಾವನ್ನ ಕತ್ತಲೆಯ ಕೂಪವಾದ ಚೀನಾದ ಬಳಿ ಕಳೆದುಕೊಂಡಿದ್ದೇವೆ, ಅವರ ಭವಿಷ್ಯ ಉಜ್ವಲವಾಗಲಿ ಅಂತ ಹಾರೈಸ್ತೇನೆ ಅಂತ ಹೇಳಿದ್ರು. ಇದರ ಅರ್ಥ ಏನ್ ಗೊತ್ತಾ? ಟ್ರಂಪ್ ಭಾರತದ ಮೇಲೆ ಮುನಿಸ್ಕೊಂಡು ನೀವು ಅವ್ರ ಜೊತೆನೆ ಚೆನ್ನಾಗಿರಿ, ನಾವಿನ್ನು ನಿಮ್ಮನ್ನ ಕಳೆದುಕೊಂಡಿದ್ದೇವೆ ಅಂತ ಜಗಜ್ಜಾಹೀರು ಮಾಡಿದ ಹಾಗೆ. ಈ ಹೇಳಿಕೆ ಬಂದ ತಕ್ಷಣ ಅಂತಾರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಬಿಸಿ ಬಿಸಿ ಚರ್ಚೆ ಶುರುವಾಯಿತು. ಭಾರತ ಅಮೆರಿಕ ಸಂಬಂಧ ಮುರಿದು ಬಿತ್ತ, ಟ್ರಂಪ್ ಭಾರತವನ್ನು ಕೈಬಿಟ್ರಾ, ಭಾರತ ಈಗ ಸಂಪೂರ್ಣವಾಗಿ ರಷ್ಯಾ ಮತ್ತು ಚೀನಾ ಬಣಕ್ಕೆ ಸೇರ್ತಾ, ಹೀಗೆ 108 ಪ್ರಶ್ನೆಗಳು ಹುಟ್ಕೊಳ್ವು. ಆದ್ರೆ ಸ್ನೇಹಿತರೆ, ರಾಜಕೀಯದಲ್ಲಿ ರಾತ್ರಿಯಾಗಿದ್ದು ಬೆಳಗ್ಗೆ ಇರೋದಿಲ್ಲ. ಟ್ರಂಪ್ ತಮ್ಮ ಬ್ರೇಕಪ್ ಪೋಸ್ಟ್ ಹಾಕಿದ 12 ಗಂಟೆ ಕಳೆಯೋದ್ರೊಳಗೆ ಕತೆಯಲ್ಲಿ ಒಂದು ದೊಡ್ಡ ಟ್ವಿಸ್ಟ್ ಕಾದಿತ್ತು. ರಾತ್ರಿ ಇಡೀ ಅವರ ಸಲಹೆಗಾರರು, ಸರ್, ನೀವು ದೊಡ್ಡ ತಪ್ಪನ್ನ ಮಾಡಿದ್ರಿ, ಭಾರತವನ್ನ ಹೀಗೆ ದೂರ ತಳ್ಳಿದ್ರೆ ಅವರು ಶಾಶ್ವತವಾಗಿ ನಮ್ಮ ವಿರೋಧಿಗಳ ಜೊತೆ ಸೇರಿಬಿಡ್ತಾರೆ, ಇದರಿಂದ ಅಮೆರಿಕಾಗೆ ದೊಡ್ಡ ನಷ್ಟವಾಗುತ್ತೆ ಅಂತ ತಲೆಗೆ ಹುಳವನ್ನ ಬಿಟ್ಟಿರ್ಬೇಕು. ಬೆಳಿಗ್ಗೆ ಏಳೋ ಅಷ್ಟರಲ್ಲಿ ಟ್ರಂಪ್ಗೆ ಜ್ಞಾನೋದಯವಾಗಿತ್ತು. ಪತ್ರಕರ್ತರು ಅವರನ್ನ ಮತ್ತೆ ಸುತ್ತುವರೆದು ಭಾರತವನ್ನ ಕಳೆದುಕೊಂಡಿದ್ದೀರಾ ಅಂತ ಕೇಳಿದಾಗ ಟ್ರಂಪ್ ಸಂಪೂರ್ಣವಾಗಿ ಉಲ್ಟಾ ಹೊಡೆದ್ರು. ನಾನು ಯಾವಾಗಲೂ ಮೋದಿಯವರ ಸ್ನೇಹಿತ, ಅವರು ಒಬ್ಬ ಮಹಾನ್ ಪ್ರಧಾನಿ, ಭಾರತ ಮತ್ತು ಅಮೆರಿಕ ನಡುವೆ ವಿಶೇಷವಾದ ಸಂಬಂಧ ಇದೆ, ಚಿಂತೆ ಮಾಡುವ ಯಾವುದೇ ಕಾರಣವಿಲ್ಲ ಅಂತ ಹೇಳಿಕೆಯನ್ನ ಕೊಟ್ರು. ಅಬ್ಬಾ, ಇದನ್ನೇ ಅಲ್ವಾ ಪಲ್ಟಿ ಹೊಡೆಯೋದು ಅಂತ ಹೇಳೋದು. ರಾತ್ರಿ ಜಗಳ ಮಾಡಿ ನಿನ್ ಮುಖ ನೋಡಲ್ಲ ಅಂದವರು ಬೆಳಗ್ಗೆ ಇದ್ದು ಅಯ್ಯೋ ನೀನ್ ಬಿಟ್ಟಿರೋಕ್ಕಾಗಲ್ಲ ಅಂದ ಹಾಗೆ ಆಯ್ತು ಟ್ರಂಪ್ ಅವರ ಕತೆ. ಈ ಹೇಳಿಕೆ ಅವರ ಬ್ರೇಕಪ್ ಪೋಸ್ಟ್ಗಿಂತಲೂ ದೊಡ್ಡ ಸುದ್ದಿ ಆಯ್ತು. ಟ್ರಂಪ್ ಭಾರತದ ಮುಂದೆ ಮಣಿದ್ರು ಅಂತ ವಿಶ್ಲೇಷಣೆಗಳು ಬರಲು ಶುರುವಾದ್ವು. ಟ್ರಂಪ್ ಹೀಗೆ ಮೆತ್ತಗಾದ ತಕ್ಷಣ ಪ್ರಧಾನಿ ಮೋದಿ ಸುಮ್ಮನೆ ಕೂರ್ಲಿಲ್ಲ.
ಅವರು ಈ ಅವಕಾಶವನ್ನ ಅತ್ಯಂತ ಚಾಣಾಕ್ಷತನದಿಂದ ಬಳಸಿಕೊಳ್ತಾರೆ. ತಕ್ಷಣವೇ ಅವರು ಟ್ವಿಟರ್ ಅಥವಾ ಎಕ್ಸ್ ಖಾತೆಯಲ್ಲಿ ಒಂದು ಪೋಸ್ಟ್ ಅನ್ನ ಮಾಡಿದ್ರು. ಅಧ್ಯಕ್ಷ ಟ್ರಂಪ್ ಅವರ ಭಾವನೆಗಳನ್ನ ಮತ್ತು ನಮ್ಮ ಸಂಬಂಧದ ಬಗ್ಗೆ ಅವರ ಸಕಾರಾತ್ಮಕ ಮೌಲ್ಯಮಾಪನವನ್ನ ನಾನು ಆಳವಾಗಿ ಪ್ರಶಂಸಿಸ್ತೇನೆ ಮತ್ತು ಸಂಪೂರ್ಣವಾಗಿ ಗೌರವಿಸ್ತೇನೆ. ಭಾರತ ಮತ್ತು ಅಮೆರಿಕ ಅತ್ಯಂತ ಸಕಾರಾತ್ಮಕ ಮತ್ತು ಮುಂದಾಲೋಚನೆಯುಳ್ಳ ಜಾಗತಿಕ ಕಾರ್ಯತಂತ್ರದ ಪಾಲುದಾರಿಕೆಯನ್ನ ಹೊಂದಿವೆ ಅಂತ ಹೇಳ್ತಾರೆ. ಈ ಟ್ವೀಟಿನ ಅರ್ಥ ಏನ್ ಗೊತ್ತಾ? ಇದು ಕೇವಲ ಒಂದು ಧನ್ಯವಾದದ ಸಂದೇಶವಲ್ಲ ಸ್ನೇಹಿತರೆ, ಇದೊಂದು ರಾಜತಾಂತ್ರಿಕ ಮಾಸ್ಟರ್ ಸ್ಟ್ರೋಕ್. ಇದರ ಒಳಾರ್ಥ, ನೀನು ಕೋಪ ಮಾಡ್ಕೊಂಡಿದ್ದೆ ಅಂತ ನಂಗೊತ್ತು, ನಾನು ಸುಮ್ಮನೆ ನಿನ್ನನ್ನ ಚುಡಾಯಿಸ್ತಾ ಇದ್ದೆ ಅಷ್ಟೇ. ನಾವು ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದೇವೆ, ನಮ್ಮ ಸ್ನೇಹ ಶಾಶ್ವತ ಅಂತ ಹೇಳಿದ ಹಾಗೆ. ಭಾರತ ಅಮೆರಿಕದ ಬೆದರಿಕೆಗಳಿಗೆ ಹೆದರಿಲ್ಲ, ಅವರ ಕೋಪಕ್ಕೆ ಪ್ರತಿಯಾಗಿ ಕೋಪವನ್ನೂ ತೋರಿಸಿಲ್ಲ. ಬದಲಾಗಿ ಶಾಂತವಾಗಿ ಕಾಯ್ದು ಅವರೇ ತಮ್ಮ ತಪ್ಪನ್ನ ಅರಿತುಕೊಂಡು ವಾಪಸ್ ಬರುವ ಹಾಗೆ ಮಾಡ್ತು. ನಂತರ ಅತ್ಯಂತ ಗೌರವಯುತವಾಗಿ ಅವರ ಸ್ನೇಹವನ್ನೂ ಸ್ವೀಕರಿಸಿತು. ಇದು ಜಾಗತಿಕ ಮಟ್ಟದಲ್ಲಿ ಭಾರತದ ಹೆಚ್ಚುತ್ತಿರುವ ಶಕ್ತಿ ಮತ್ತು ರಾಜತಾಂತ್ರಿಕ ಪ್ರಬುದ್ಧತೆಗೆ ಸಾಕ್ಷಿಯಾಗಿದೆ ಸ್ನೇಹಿತರೆ. ಈ ಇಡೀ ಘಟನೆಯನ್ನ ನಾವು ಎರಡು ದೃಷ್ಟಿಕೋನಗಳಿಂದ ನೋಡಬಹುದು. ಮೊದಲನೇದು, ಇದು ಭಾರತದ ಒಂದು ಅದ್ಭುತ ರಣತಂತ್ರ. ಅಮೆರಿಕ ಸುಂಕದ ಬಗ್ಗೆ ಬೆದರಿಕೆ ಹಾಕಿದಾಗ ಭಾರತ ನೇರವಾಗಿ ಜಗಳಕ್ಕೆ ಇಳಿಲಿಲ್ಲ. ಬದಲಾಗಿ ರಷ್ಯಾ ಮತ್ತು ಚೀನಾದ ಜೊತೆಗಿನ ತನ್ನ ಸ್ನೇಹವನ್ನ ಜಗತ್ತಿನ ಮುಂದೆ ಪ್ರದರ್ಶನವನ್ನು ಮಾಡ್ತು. ಇದು ಅಮೆರಿಕಾಗೆ ಒಂದು ಸ್ಪಷ್ಟ ಸಂದೇಶವಾಗಿತ್ತು, ನೀವು ನಮ್ಮನ್ನ ಲಘುವಾಗಿ ಪರಿಗಣಿಸಬೇಡಿ, ನಮಗೆ ಬೇರೆ ಆಯ್ಕೆಗಳೂ ಸಹ ಇವೆ. ಈ ಒತ್ತಡಕ್ಕೆ ಮಣಿದ ಅಮೆರಿಕ ತಾನಾಗಿಯೇ ರಾಜಿಗೆ ಬಂತು. ಇದು ಭಾರತದ ವಿದೇಶಾಂಗ ನೀತಿಗೆ ಸಿಕ್ಕ ದೊಡ್ಡ ಜಯ ಸ್ನೇಹಿತರೆ. ಇನ್ನು ಇನ್ನೊಂದು ಕಡೆ ವಿಮರ್ಶಕರು ಮತ್ತು ವಿರೋಧ ಪಕ್ಷಗಳು ಟ್ರಂಪ್ ಸ್ವಲ್ಪ ಪ್ರೀತಿಯಿಂದ ಮಾತನಾಡಿದ ತಕ್ಷಣ ಮೋದಿ ಮಣಿದು ಬಿಟ್ರು, ಇದೊಂದು ಶರಣಾಗತಿ ಅಂತ ವಾದಿಸಬಹುದು. ಭಾರತ ಒಂದು ಕಡೆ ಸ್ಥಿರವಾಗಿ ನಿಲ್ಲದೆ ತಾನು ಈ ಕಡೆ ಹೋದೆ, ನಾನು ಆ ಕಡೆ ಹೋದೆ ಎಂಬ ಹಾಡಿನಂತೆ ಅಮೆರಿಕ ಮತ್ತು ರಷ್ಯಾ ಬಣಗಳ ನಡುವೆ ಅಸ್ಥಿರವಾಗಿ ವರ್ತಿಸ್ತಾಗಿದೆ ಎಂಬ ಟೀಕೆಗಳೂ ಕೇಳ್ಬರ್ತವೆ. ನಿಮ್ ಪ್ರಕಾರ ಯಾವ್ದು ಸರಿ? ಭಾರತ ನಿಜವಾಗ್ಲೂ ಅಮೆರಿಕಗೆ ಅದರ ಯೋಗ್ಯತೆ ಏನು ಅಂತ ತೋರಿಸ್ತಾ ಅಥವಾ ಟ್ರಂಪರ ಮಾತುಗಳಿಗೆ ಮರುಳಾಯ್ತಾ? ಸ್ನೇಹಿತರೆ, ಸದ್ಯದ ಪರಿಸ್ಥಿತಿ ಶಾಂತವಾದಂತೆ ಕಂಡ್ರೂ ಕೂಡ ಸಮಸ್ಯೆ ಪೂರ್ತಿಯಾಗಿ ಬಗೆಹರಿದಿಲ್ಲ. ಟ್ರಂಪ್ ಈಗಲೂ ಸಹ ಭಾರತ ನಮ್ಮ ಮೇಲೆ ಅತಿ ಹೆಚ್ಚು ಸುಂಕವನ್ನ ವಿಧಿಸ್ತಾಗಿದೆ, ಈ ಸಂಬಂಧ ಏಕಪಕ್ಷೀಯವಾಗಿದೆ ಅಂತ ಗೊಣಗುತ್ತಲೇ ಇದ್ದಾರೆ. ಅಂದ್ರೆ ಸುಂಕದ ಕತ್ತಿ ಇನ್ನು ಭಾರತದ ತಲೆಯ ಮೇಲೆ ತೂಗ್ತಾನೆ ಇದೆ. ಇತ್ತೀಚಿನ ಅಪ್ಡೇಟ್ ಏನು ಅಂದ್ರೆ, ಮುಂಬರುವ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಗೆ ಅಂದ್ರೆ UNGಗೆ ಪ್ರಧಾನಿ ಮೋದಿ ಹಾಜರಾಗಬೇಕಿತ್ತು. ಆದ್ರೆ ಅವರ ಬದಲು ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರು ಹೋಗಲಿದ್ದಾರೆ. ಅಮೆರಿಕದ ಜೊತೆಗಿನ ಸಂಬಂಧ ಸಂಪೂರ್ಣವಾಗಿ ಸುಧಾರಿಸಿದರೆ ಬಹುಶಃ ಮೋದಿಜಿ ಅಮೆರಿಕಕ್ಕೆ ಭೇಟಿಯನ್ನು ನೀಡಬಹುದು. ಇಲ್ಲದಿದ್ರೆ ಭಾರತ ಅಂತರವನ್ನ ಕಾಯ್ದುಕೊಳ್ಳುವ ಸಾಧ್ಯತೆಗಿದೆ. ಒಟ್ನಲ್ಲಿ ಭಾರತ ಸದ್ಯಕ್ಕೆ ಒಂದು ಹಗ್ಗದ ಮೇಲಿನ ನಡಿಗೆಯನ್ನ ಮಾಡ್ತಾಗಿದೆ. ಒಂದ್ ಕಡೆ ಅಮೆರಿಕದ ಜೊತೆಗಿನ ವ್ಯಾಪಾರ ಮತ್ತು ತಂತ್ರಜ್ಞಾನದ ಅವಶ್ಯಕತೆಗಿದೆ, ಇನ್ನೊಂದು ಕಡೆ ರಷ್ಯಾದಿಂದ ಸಿಗುವ ಅಗ್ಗದ ತೈಲ ಮತ್ತು ದಶಕಗಳ ಸ್ನೇಹವಿದೆ. ಈ ಎರಡನ್ನೂ ಸಮತೋಲನ ಮಾಡಿಕೊಂಡು ಹೋಗುವುದೇ ಮೋದಿ ಸರ್ಕಾರದ ಮುಂದಿರುವ ಅತಿದೊಡ್ಡ ಸವಾಲು. ಈ ಜಿಯೋಪಾಲಿಟಿಕಲ್ ಡ್ರಾಮಾದ ಮುಂದಿನ ಅಧ್ಯಾಯ ಹೇಗಿದೆ ಅಂತ ನಾವು ಕಾದು ನೋಡಬೇಕಾಗಿದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಯಿತು ಅಂತ ಭಾವಿಸ್ತೇನೆ. ಈ ಜಗತ್ತಿನ ರಾಜಕೀಯದಲ್ಲಿ ಎಲ್ಲವೂ ಕ್ಷಣ ಕ್ಷಣಕ್ಕೂ ಬದಲಾಗ್ತಾಗಿದೆ. ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.